ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶಿವನ ಮೂರನೇ ಅವತಾರವಾದ Veerabhadra ಅವತಾರದ ಬಗ್ಗೆ ನೋಡೋಣ ಹಾಗೂ ಈ Veerabhadra ಅವತಾರದ ಮಹತ್ವ ಏನು ಅಂತ ನೋಡೋಣ ಹಾಗೂ ಶಿವನ ಈ Veerabhadra ಅವತಾರದ ಹಿಂದೆ ಇರುವ ದಂತಕಥೆ ಏನು ಅಂತ ತಿಳಿಯೋಣ ಹಾಗೂ ಈ Veerabhadra ಅವತಾರದ ಉದ್ದೇಶ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ ಬನ್ನಿ. ಈ ಎಲ್ಲ ವಿಷಯಗಳು ತಿಳಿಯಬೇಕಾದರೆ ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ ಹಾಗೂ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಶಂಭೋ ಎಂದರೆ ಒಲಿದು ಬರುವ ಭೋಲೆನಾಥ್ ಹಲವು ರೂಪಗಳನ್ನು ತಾಳಿದ್ದು ನಿಮಗೆ ಗೊತ್ತೇ ಇದೆ. ಅಲ್ಲದೆ ಶಿವನ ಹಲವು ರೂಪಗಳ ಬಗ್ಗೆ ನಾವು ನಿಮಗೆ ಈಗಾಗಲೇ ಮಾಹಿತಿ ನೀಡಿದ್ದೇವೆ. ಇಂದು ನಾವು ಶಿವ ವೀರಭದ್ರನ ರೂಪ ತಾಳಲು ಕಾರಣವೇನು ಅನ್ನೋ ಬಗ್ಗೆ ಹೇಳಲಿದ್ದೇವೆ, ಕೇಳಿ. ಬರೀ ದೇವತೆ ಮನುಷ್ಯರಿಗಷ್ಟೇ ಅಲ್ಲ, ಬದಲಾಗಿ ರಾಕ್ಷಸರಿಗೂ ಒಲಿದ ದೇವರು ಅಂದರೆ ಶಿವ. ಇತ್ತ ಶಿವ ರಾಕ್ಷಸರಿಗೆ ವರ ಕೊಟ್ಟರೆ ಅತ್ತ ಶ್ರೀ ವಿಷ್ಣು ರಾಕ್ಷಸರ ಸಂಹಾರ ಮಾಡಲು ಹಲವು ಅವತಾರಗಳೆತ್ತಬೇಕಾಯಿತು. ಮುಖದ ಮೇಲೆ ಸದಾ ಮಂದಹಾಸ ಬೀರುವ ಶಿವ ದುಷ್ಟರ ಸಂಹಾರಕ್ಕಾಗಿ ಉಗ್ರ ರೂಪವನ್ನು ಸಹ ತಾಳಿದ್ದಾನೆ. ಅಂತಹ ರೂಪಗಳಲ್ಲಿ Veerabhadra ರೂಪ ಕೂಡ ಒಂದು. ಈ Veerabhadra ರೂಪ ತಾಳಲು ಕಾರಣ ದಕ್ಷ ಪ್ರಜಾಪತಿ. ಶಿವನ ಎಚ್ಚರಿಕೆಯ ಹೊರತಾಗಿಯೂ ದ್ರಾಕ್ಷಾಯಿಣಿ ಅಂದರೆ ಸತೀದೇವಿಯು ತನ್ನ ತಂದೆ ದಕ್ಷನ ಯಜ್ಞಕ್ಕೆ ಹೋಗಿ ತನ್ನ ಪತಿ ಶಿವನನ್ನು ಯಜ್ಞಕ್ಕೆ ಏಕೆ ಆಹ್ವಾನಿಸಲಿಲ್ಲ ಎಂದು ಕೇಳಿದಳು. ದಕ್ಷನು ಸತಿ ಮತ್ತು ಶಿವನನ್ನು ಅವಮಾನಿಸಿದನು ಮತ್ತು ತನ್ನ ತಂದೆಯ ಅವಮಾನವನ್ನು ಸಹಿಸಲಾರದೆ ಅವಳು ಆತ್ಮಾಹುತಿ ಮಾಡಿಕೊಂಡಳು. ಸತಿಯ ದಹನದ ಸುದ್ದಿಯನ್ನು ಕೇಳಿದ ಶಿವನ ಕೋಪಕ್ಕೆ ಮಿತಿಯೇ ಇರಲಿಲ್ಲ ಮತ್ತು ಅವನು ತನ್ನ ಜಟಿಲ ಕೂದಲಿನ ಎಳೆಯನ್ನು ತೆಗೆದು ನೆಲಕ್ಕೆ ಎಸೆದನು. ಆ ಸ್ಥಳದಿಂದ ಒಂದು ದೊಡ್ಡ ಜ್ವಾಲಾಮುಖಿ ಹಾರಿತು ಮತ್ತು ಬೆಂಕಿಯಿಂದ ಬಂದಿತು Veerabhadra. ಶಿವನ ಕೋಪವು ವ್ಯಕ್ತವಾಯಿತು. ಜ್ವಾಲಾಮುಖಿಯ ಪ್ರತಿಯೊಂದು ಬೆಂಕಿಯ ಕಿಡಿಯಿಂದ ಮತ್ತೊಂದು ಸಣ್ಣ ಜ್ವಾಲಾಮುಖಿ ಹೊರಹೊಮ್ಮಿತು ಮತ್ತು ಅದರಿಂದ ವೀರಭದ್ರನನ್ನು ಹೋಲುವ ಸಣ್ಣ ಆಕೃತಿ ಹೊರಹೊಮ್ಮಿತು. ಪ್ರತಿಯೊಂದು ಬೆಂಕಿಯ ಕಿಡಿಯಿಂದ ಮತ್ತೊಂದು ಸಣ್ಣ ಜ್ವಾಲಾಮುಖಿ ಹೊರಹೊಮ್ಮಿತು ಮತ್ತು ಅದರಿಂದ ವೀರಭದ್ರನನ್ನು ಹೋಲುವ ಸಣ್ಣ ಆಕೃತಿ ಹೊರಹೊಮ್ಮಿತು. ವೀರಭದ್ರನನ್ನು ಸಾಮಾನ್ಯವಾಗಿ ಹಲವು ಕೈಗಳನ್ನು ಹೊಂದಿರುವಂತೆ ಮತ್ತು ವಿವಿಧ ಆಯುಧಗಳನ್ನು ಹೊಂದಿರುವಂತೆ ಮತ್ತು ಕೋಪಗೊಂಡ ಮುಖವನ್ನು ಹೊಂದಿರುವಂತೆ ಚಿತ್ರಿಸಲಾಗುತ್ತದೆ. ಲಕ್ಷಾಂತರ ವೀರಭದ್ರರ ಸೈನ್ಯವು ದಕ್ಷನ ಅರಮನೆಯ ಕಡೆಗೆ ಸಾಗಿತು.
ಮತ್ತು ಅವರಿಗೆ ಸಾವು ಮತ್ತು ಪ್ರತೀಕಾರ ಮಾತ್ರ ತಿಳಿದಿತ್ತು. ಅವರು ಕಂಡದ್ದನ್ನು ನಾಶಪಡಿಸಿದರು. ಕೊನೆಗೆ ವೀರಭದ್ರನು ದಕ್ಷನನ್ನು ಕಂಡು ಅವನ ತಲೆಯನ್ನು ಕತ್ತರಿಸಿದನು. ಆದರೆ ದಕ್ಷನ ಪತ್ನಿ ಪ್ರಸೂತಿ ತನ್ನ ಪತಿಯ ಜೀವಕ್ಕಾಗಿ ಶಿವನಲ್ಲಿ ಪ್ರಾರ್ಥಿಸಿದಳು. ಶಿವನು ಅದನ್ನು ಅನುಗ್ರಹಿಸಿದನು ಮತ್ತು ವೀರಭದ್ರನು ದಕ್ಷನ ದೇಹದ ಮೇಲೆ ಆಡಿನ ತಲೆಯನ್ನು ಇಟ್ಟನು. ನಂತರ ಶಿವನು ಸತೀದೇವಿಯ ದೇಹವನ್ನು ತೆಗೆದುಕೊಂಡು ಹೊರಟು ಹೋದನು. ಆದರೆ ಕೋಪ ಕಡಿಮೆಯಾಗಲಿಲ್ಲ. ಶಿವನ ಕೋಪದಿಂದ ವಿಶ್ವವೇ ದಹಿಸಲ್ಪಡುತ್ತಿತ್ತು. ವಿಶ್ವವನ್ನು ಉಳಿಸಲು ಮತ್ತು ಶಿವನನ್ನು ಮತ್ತೆ ಲೋಕಕ್ಕೆ ತರಲು ವಿಷ್ಣು ಸತಿಯ ದೇಹದ ಮೇಲೆ ಬಾಣಗಳನ್ನು ಹೊಡೆದನು. ಸತಿಯ ದೇಹದ ಒಂದು ಭಾಗ ಬಿದ್ದಲ್ಲೆಲ್ಲ ಶಕ್ತಿಪೀಠವಾಯಿತು ಮತ್ತು ಶಿವನ ಕೋಪವು ಕಡಿಮೆಯಾಯಿತು. ಶಿವನ ಕೋಪವು ಸಂಪೂರ್ಣವಾಗಿ ಕಡಿಮೆಯಾದಾಗ ಭಗವಾನ್ veerabhadra ಶಿವನ ಕೋಪದ ಅಭಿವ್ಯಕ್ತಿಯೂ ಸಹ ಮಾಯವಾಯಿತು.
ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂಥ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ.